ಈ ಒಂದು ಹೊಸದಾಗಿ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡಿದ್ದಾರೆ. ನಮ್ದೇನು ಅದಕ್ಕೆ ತಕರಾರಿಲ್ಲ. ಆದರೆ ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಮೀನುಗಾರಿಕೆ, ರೇಷ್ಮೆ ಕೃಷಿ, ಅರಣ್ಯಶಾಸ್ತ್ರ ಇವೆಲ್ಲಾನು ಇನ್ಕ್ಲೂಡ್ ಮಾಡಿದ್ದಾರೆ. ಏನೋ ಸಿ ಸಿ ಪಾಲ್ ಹೇಳ್ತಾರೆ, ಅದನ್ನು ಹೊರತುಪಡಿಸ್ಯಾರ ಅಂತೇಳಿ ನನಗೆ ಗೊತ್ತಿಲ್ಲ. ಅದೇ ಅದೇ ರೀ, ಅದೇ ತೋಟಗಾರಿಕೆ, ಕನ್ನಡದಲ್ಲಿ ತೋಟಗಾರಿಕೆ. ಆದರೆ ಅಧ್ಯಕ್ಷರೇ, ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿದೆ. ಇದರ ಮೂಲ ಉದ್ದೇಶ ತೋಟಗಾರಿಕೆ ಬೆಳೆಗಳ ಒಂದು ಸಂಶೋಧನೆ ಆಗಲಿ, ಅದರಲ್ಲಿ ಹೊಸ ಹೊಸ ಬೆಳೆಗಳಲ್ಲಿ ಪದ್ಧತಿಗಳನ್ನು ಸಾಕಷ್ಟು ಅತ್ಯುತ್ತಮವಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ತೋಟಗಾರಿಕೆ ವಿಶ್ವವಿದ್ಯಾಲಯ ಏನೋ ಒಂದು ಕಾರ್ಯವ್ಯಾಪ್ತಿ ಇದೆ, ಅದಕ್ಕೆ ತೊಂದರೆ ಆಗದಂತೆ ತೋಟಗಾರಿಕೆ ಅನ್ನುವಂಥ ಏನು ಪದ ಏನಿದೆ ಅದನ್ನು ಕೈ ಬಿಡಬೇಕು. ಯಾಕಂದ್ರೆ ಅಧ್ಯಕ್ಷರೇ, ಇದು ತೋಟಗಾರಿಕೆ ಒಂದು ನಮ್ಮ ಬಾಗಲಕೋಟೆಯ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಇಡೀ ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನದಲ್ಲಿದೆ ಮತ್ತು ಉತ್ತರ ಕರ್ನಾಟಕದಲ್ಲಿ ಇರುವಂತಹದ್ದನ್ನ ಇವರು ಬಿದರ್ದ ಪಶುಸಂಗೋಪನೆ ಸಂಬಂಧಪಟ್ಟಂಥದ್ದು, ರಾಯಚೂರು ಯೂನಿವರ್ಸಿಟಿ ಅಂತದ್ದು, ಅಲ್ಲಿಂದ ಧಾರವಾಡ ಯೂನಿವರ್ಸಿಟಿದು ಎಲ್ಲಾನು ಮರ್ಜ್ ಮಾಡಿ ಇವತ್ತು ಮಂಡ್ಯಕ್ಕೆ ಹೋಗಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಮೊದಲೇ ಉತ್ತರ ಕರ್ನಾಟಕದ ಎಲ್ಲ ರೀತಿಯ ಅನ್ಯಾಯ ಆಗ್ತಾ ಇದೆ. ಇದೊಂದು ವ್ಯವಸ್ಥಿತವಾಗಿ ತೋಟಗಾರಿಕೆ ನೀವೊಂದು ಯೂನಿವರ್ಸಿಟಿ ಮಾಡಿರಂದ್ರೆ ಅದ್ರ ಕಾರ್ಯವ್ಯಾಪ್ತಿಯನ್ನು ಯಾಕೆ ನೀವು ನಿಮ್ಮ ಕೃಷಿ ವ್ಯವಸ್ಥೆ ವ್ಯವಸ್ಥೆ ಬೇರೆ. ಇವತ್ತು ತೋಟಗಾರಿಕೆ ಒಂದು ನೂರು ಬೆಳೆಗಳಿಗೆ ಇವತ್ತು ಸಂಶೋಧನೆ ಮಾಡಲಿಕ್ಕೆ ಅವಕಾಶ ಇದೆ. ಕೃಷಿ ಏನಾಗಿದೆ, ಅಲ್ಲಿ ಒಂದು ಮೂವತ್ತು ಬೆಳೆಗಳ ಸಂಶೋಧನೆ ಆಗ್ತದೆ. ಅದಕ್ಕೆ ಅಧ್ಯಕ್ಷರು, ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೋದೇನೆಂದ್ರೆ, ಇಲ್ಲಿರುವಂತಹ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಏನು ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ಮತ್ತು ಶಿವಮೊಗ್ಗ ಹಾಗೂ ಬಾಗಲಕೋಟೆಯ ಕೆಲವು ಕಾಲೇಜುಗಳು ಮತ್ತು ಸಂಶೋಧನಾ ಕೇಂದ್ರಗಳು ಹಸ್ತಾಂತರ ಮಾಡಬೇಕನ್ನೋಂಥ ಸೂಚನೆ ಮಾಡಿದ್ದಾರೆ. ಅಂದ್ರೆ ಇದು ಅದ್ರ ವ್ಯಾಪ್ತಿಯನ್ನು ಕಸ್ಕೊಂಡು ನೀವು ಮಂಡ್ಯಕ್ಕೆ ಹೋಗಿದ್ದು ಒಂದು ಭಾಗಕ್ಕೆ ಈ ಭಾಗದಿಂದ ಆ ಕಡೆ ಹಾಕೋದ್ರಿಂದ ತೋಟಗಾರಿಕೆ ಮೂಲ ಏನು ಉದ್ದೇಶ ಇದೆ, ಮೂಲ ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ಬಹಳ ಪೆಟ್ಟು ಬೀಳ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ ಏನು ನಮ್ಮ ಸರ್ಕಾರ ಇದ್ದಾಗ ಒಂದು ನ್ಯಾಯ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ನಿರ್ಣಯಗಳನ್ನ ಇವತ್ತು ವಾಪಸ್ ತಗೊಂತ ಈ ಸರ್ಕಾರ ಮಾಡಬಾರ್ದು. ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಅದಕ್ಕೆ ತೋಟಗಾರಿಕೆ ಅನ್ನುವಂಥದ್ದನ್ನು ಇದನ್ನ ಕೈ ಬಿಡಬೇಕಂತೇಳಿ ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊತೀನಿ.
ಮಾನ್ಯ.